ನಿಮ್ಮ ಮಾತು ಕೇಳಿ ನಾನು ನಗಬೇಕು ಇಲ್ಲ ಅಳಬೇಕು? ನನಗೆ ಒಂದು ತಿಳಿಯದಾಗಿದೆ MLA ಸಾಹೇಬ್ರೇ.
ಇಂಥದ್ದಕ್ಕೆಲ್ಲ ಅಳಬಾರದಪ್ಪ. ಹಣ ಪಡೆದುಕೊಂಡು ಈ ಜಗದಲ್ಲಿ ನಗುತ್ತಾ ಇರಬೇಕು. ಇಲ್ಲ ಅಂದ್ರೆ ನಿನ್ನ ದಡ್ಡ ಅಂತಾರೆ.
ಏ ಸಾಹುಕಾರ! ನಿನ್ನ ಕೈಯಿಂದ ಲಂಚ ತಿಂದು ದನ ಕುರಿ ಮೇಯಿಸುವ ಗುಡ್ಡವನ್ನು ಹಾಳು ಮಾಡಿಕೊಂಡು ಆ ರೈತರ ಭೂಮಿಯಲ್ಲಿ ನಿನ್ನ ಸ್ವಂತ ಮಾಡಲಿಕ್ಕೆ ನಾನೇನು ನಿನ್ನಂತ ಲಂಚ ತಿನ್ನುವ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸ್ವಾರ್ಥ ಹೊಡೆದು ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತ ಕುರಿ ಹೊತ್ತು ಮಾರುವ ನೀ ಎತ್ತಿನ ಕುರುಬ ನೆನಪಿರಲಿ.
ಏ ಬೀರ, ಹುಚ್ಚರ ಹಾಗೆ ಎತ್ತರದ ಅಪ್ಪಿ ಮಾತನಾಡಿ ಬಯಸಿ ಬಂದಿದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ, ಇಲ್ಲ ಅಂದರೆ.
ಅಲ್ಲ ತಮ್ಮ, ಹೇಳ್ದಾಟ್ ಕೇಳಂದ್ರ ಕೇಳಂಗಿಲ್ಲ. ಇಲ್ಲ ಅಂದ್ರ ಮುಂದ ಹಣನೂ ಹೋಗುತ್ತ, ನಿಂದ ಹೆಣನೂ ಹೋಗುತ್ತ.
ಏ ಸೀತಾಪತಿ, ಎಚ್ಚರದಿಂದ ಮಾತನಾಡು. ನನ್ನ ಹೆಣ ಹೋಗುವ ಮುನ್ನ ಈ ನಿಮ್ಮ ಮೂವರ ಹೆಣ ಮಾಡುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಇದು ಅಂದಿನ ಸಿಂಧೂರ ಲಕ್ಷ್ಮಣ ಹಾಗೂ ವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಸ್ಫೂರ್ತಿಯಲ್ಲಿ ಬೇಡ ಗಂಡನೆಯ ದೇಹ. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗಾಕ ಬಂದೀನಿ. ಆ ಗೋಮಾಳ ದನ ಕುರಿಗಳ ಸೊತ್ತು, ಆ ಭೂಮಿ ಈ ಜಗತ್ತಿಗೆ ಅನ್ನ ಹಾಕುವ ರೈತರ ಸೊತ್ತು. ತಾಕತ್ತಿದ್ರ, ನೀವು ಗಂಡಸರಾಗಿದ್ರ ಅದ್ರಲ್ಲಿ ಒಂದು ಹಿಡಿ ಮಣ್ಣು ಮುಟ್ಟಿ ನೋಡ್ತಾರೆ ಬರುತ್ತಲೇ.